ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿ ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ ನಿಮ್ಮ ಒಂದು mail ಗೆ ಈ ಥರ ಒಂದು mail ರಿಸೀವ್ ಆಗಿರುತ್ತೆ. Find your tax reporting documents online ಅಂತ ಅಂದ್ಬಿಟ್ಟು ಒಂದು ಮೆಸೇಜ್ ಬಂದಿರುತ್ತೆ. ಸೊ ಈ ಥರ ಒಂದು ಮೆಸೇಜ್ ಬಂದಿದೆ ಅಂತಂದರೆ ನೀವು ಏನು ಮಾಡಬೇಕು ಅನ್ನೋದನ್ನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಈ ಒಂದು ಮೆಸೇಜ್ ಯಾರ್ಯಾರಿಗೆಲ್ಲ ಬಂದಿದೆ ಅಂತಂದರೆ, ಯಾರ್ಯಾರು ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇದ್ದಾರೋ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಬಿಟ್ಟು ಅವ್ರಿಗೆಲ್ರಿಗೂ ಕೂಡ ಈ ಒಂದು ಮೆಸೇಜ್ ಬಂದಿದೆ. ಈಗ ನೀವು ಏನು ಮಾಡಬೇಕು, ಇದು ಯಾಕೆ ಬಂದಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇನ್ ಕೇಸ್ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇಲ್ಲ ಅಂತಂದರೆ ಈ ಒಂದು ಮೆಸೇಜ್ ಬಂದಿರಲ್ಲ ನಿಮಗೆ. ಬಟ್ ನೀವು ಯಾವತ್ತಿಂದ ದುಡ್ಡು ಮಾಡೋಕ್ಕೆ ಶುರು ಮಾಡ್ತೀರಾ ಅದಾದಮೇಲೆ ನಿಮಗೂ ಕೂಡ ಈ ಒಂದು ಮೆಸೇಜ್ ಬರೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಮುಂಚಿತವಾಗಿ ಇದನ್ನು ತಿಳ್ಕೊಬಿಡಿ. ನಿಮ್ಮ ಒಂದು ಚಾನಲಲ್ಲಿ ಏನಾದರೂ ಇನ್ನೂ ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂತಂದವರು, ಸೊ ಆನ್ ಆಗಿರೋರು ಅಫ್ಕೋರ್ಸ್ ಇದು ಏನು ಅಂತ ನಿಮ್ಗೆ ಗೊತ್ತಾಗಲೇಬೇಕು. ಸೊ ಏನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆಯಿತು ಅಂತಾರೆ ದಯವಿಟ್ಟು ಒಂದು ಲೈಕ್ ಮಾಡಿ ಆ್ಯಂಡ್ ಚಾನಲ್ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಯೂಟ್ಯೂಬ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಬರ್ತಾ ಇರುತ್ತೆ, ಸೊ ಮಿಸ್ ಮಾಡ್ಕೊಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾವು ಈ ಒಂದು ಮೆಸೇಜ್ ಏನಕ್ಕೆ ಬಂದಿದೆ ಅನ್ನೋದನ್ನು ಹೇಳೋದಕ್ಕಿಂತ ಮುಂಚೆ ಸೊ ನಾನು ನಿಮಗೆ ಫಸ್ಟು ಒಂದು ಹೇಳ್ಬಿಡ್ತೀನಿ. ನೋಡಿ, ನಾವು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಎಲ್ಲ ಆನ್ ಆದಮೇಲೆ ಯೂಟ್ಯೂಬಲ್ಲಿ ನಿಮಗೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ, ಆಯಿತಾ? ಸೊ ಈಗ ಇಂಡಿಯಾದಲ್ಲಿ ನಮಗೆ ವೀಡಿಯೋಸ್ಗಳನ್ನ ನೋಡಿ ನಮ್ಮ ನಮ್ಮ ಇಷ್ಟಪಡೋರು ಅಲ್ಲಿ ನೋಡ್ತಾ ಇದ್ದಾರೆ ಅಂತಂದರೆ ಅದರದ್ದೇನು ರೆವಿನ್ಯೂ ಇರಬೇಕು ಅದು ನಮಗೆ ಬರ್ತಾ ಇರುತ್ತೆ, ಆಯಿತಾ? So but out of country, ಆಯಿತಾ? ಈಗ ಎಕ್ಸಾಂಪಲ್ ಇವಾಗ ಅಮೇರಿಕಾದಲ್ಲಿ ನಮ್ಮ ವೀಡಿಯೋದನ್ನು ನೋಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಆಯಿತಾ? ಸೊ ಅಲ್ಲಿ ನೋಡ್ತಾ ಇದ್ರೆ ಕೆಲವೊಂದಷ್ಟು ರೂಲ್ಸ್ಗಳಿದೆ, ಆಯಿತಾ? ಏನಂತಂದರೆ ಈಗ ಅಲ್ಲಿ ನಾವು ಟ್ಯಾಕ್ಸ್ ಫಾರ್ಮ್ನ ನಾವು ಫಿಲ್ ಮಾಡಬೇಕಾಗತ್ತೆ. ಈಗ ಯು ಎಸ್ ಎಯಿಂದ ನಮ್ಮ ವೀಡಿಯೋನ ನೋಡ್ತಾ ಇದ್ದಾರೆ ಅಂತಂದರೆ ಕೆಲವರು ಕನ್ನಡಿಗರು ಕೂಡ ಯು ಎಸ್ ಅಲ್ಲೂ ಕೂಡ ಇದ್ದಾರೆ, ಆಯಿತಾ? ಸೊ ಅಲ್ಲಿ ಸ್ಟೇ ಆಗಿರೋರು ಇರ್ತಾರೆ, ಅವರು ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನೋಡ್ತಾ ಇರ್ತಾರೆ. ಕೆಲವರು ನನ್ನ ಚಾನಲ್ ನೋಡೋರು ಕೂಡ ಇದ್ದಾರೆ, ನಾನು ಅನಾಲಿಟಿಕ್ಸ್ ಚೆಕ್ ಮಾಡ್ತಾ ಇರ್ತೀನಿ, ಆಯಿತಾ? ಸೊ ಅಲ್ಲೂ ಕೂಡ ಕೆಲವರು ನೋಡ್ತಾರೆ. I think ಅವ್ರು kannada ಬರುತ್ತೆ ಅಂತ ಅಂದ್ಕೊಳ್ತೀನಿ, ಅದಕ್ಕೋಸ್ಕರ ನಾನು ವಿಡಿಯೋ ನೋಡ್ತಾರೆ. ಯಾಕೆಂದರೆ ನಾನು ವಿಡಿಯೋ ಮಾಡೋಕೆ ಕನ್ನಡದಲ್ಲಲ್ವಾ. ಸೊ ಇಂಗ್ಲೀಷು ಹಿಂದಿಲಾಗಿದ್ದರೆ ಏನೋ ಒಂಥರ ಓ ನೋಡ್ತಾ ಇದ್ದಾರೆ ಯಾರೋ ಬೇರೆ ಲ್ಯಾಂಗ್ವೇಜ್ ಅವರು ಅಂತ ಅನ್ಕೋಬೋದಿತ್ತು. ಬಟ್ I think ಕನ್ನಡದವ್ರು ಅಲ್ಲಿರೋರು ನೋಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ, ಆಯಿತಾ? ಅಲ್ಲಿ ನೋಡ್ತಾ ಇರುವಂಥ ಆಡಿಯನ್ಸ್ಗಳೇನಿದ್ದಾರೆ ಅವರಿಂದ ನಮಗೆ ರೆವಿನ್ಯೂ ಬರೋದಕ್ಕೆ ಶುರು ಆಗುತ್ತೆ. ಅವರಿಂದ ನಮಗೆ ರೆವಿನ್ಯೂ ಬರಬೇಕು ಅಂತಂದರೆ ಹೊಸ ಒಂದು ರೂಲ್ಸ್ ಬಂದಿದೆ. ಏನು ಅಂತಂದರೆ ನಾವು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಬೇಕು, ಆಯಿತಾ? ಇದು ಮುಂಚೆ ಎಲ್ಲ ಇರಲಿಲ್ಲ, ಬಟ್ ಇವಾಗ ಬಂದಿದೆ, ಆಯಿತಾ? ಸೊ ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿ ನಾವು ಸಬ್ಮಿಟ್ ಮಾಡಬೇಕು google adsense. ಅದನ್ನು ನಾವೆಲ್ಲರೂ ಕೂಡ ಮಾಡಿರ್ತೀವಿ. ಯೂಟ್ಯೂಬ್ ಮಾನಿಟೈಸೇಷನ್ ಎಲ್ಲ ಆನ್ ಆದಮೇಲೆ ನಿಮಗೆ mail ಕೂಡ ಬರುತ್ತೆ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿ ಅಂತ. ಸೊ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡೋದು ಹೇಗೆ ಅಂತ ವೀಡಿಯೋನು ಕೂಡ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ಚೆಕ್ಔಟ್ ಮಾಡ್ಬೋದು. ಅಥವಾ ಯೂಟ್ಯೂಬ್ ಸರ್ಚಲ್ಲಿ ಹೋಗ್ಬಿಟ್ಟು Lucky Likesh Yash YouTube U S tax form ಅಂತ ಹಾಕಿದ್ರೆ ಸೊ ನನ್ನ ವೀಡಿಯೋ ಬರುತ್ತೆ, ಆಯಿತಾ? ಸೊ ಈ ಟ್ಯಾಕ್ಸ್ ಫಾರ್ಮ್ ಏನು ಫಿಲ್ ಮಾಡ್ತಿದ್ವಿ ಆ ಟೈಮಲ್ಲಿ ಒಂದು ಆಪ್ಷನ್ ಬರುತ್ತೆ ನಮಗೆ. ಏನು ಅಂತಂದರೆ ಪ್ರತಿ ವರ್ಷ ನೀವು ನಿಮ್ಮ ನಿಮ್ಮ ಅಲ್ಲಿ ಬಂದಿರುತ್ತಲ್ಲ ವ್ಯೂಸು, ಅಲ್ಲಿಂದ ಬಂದಿರುತ್ತಲ್ಲ ರೆವಿನ್ಯೂ, ಅದಕ್ಕೆ ನೀವು ಇಷ್ಟು ಟ್ಯಾಕ್ಸ್ ಅಂತ ನಿಮ್ಮ ಕಡೆಯಿಂದ ಕಟ್ಟಾಗಿ ಸೊ ಅದರ ರೆವಿನ್ಯೂ ನಿಮಗೆ ಸಿಗುತ್ತೆ, ಆಯಿತಾ? ಅದು ಪ್ರತಿ ವರ್ಷ ಡೇಟಾನ ನಿಮ್ಗೆ ಅವರು ಕಳಿಸ್ತಾರೆ, ಆಯಿತಾ? ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ನಿಮ್ಗೆ ಅಲ್ಲಿ ಎರಡು ಆಪ್ಷನ್ ಕೇಳುತ್ತೆ. ಒಂದು, ಪ್ರತಿ ವರ್ಷ ನಿಮ್ಗೆ ಎಷ್ಟು ರೆವಿನ್ಯೂ ಆಗಿದೆ ಯು ಎಸ್ ಎ ಅಲ್ಲಿ ಅನ್ನೋದನ್ನು ನೀವು ಟ್ರ್ಯಾಕ್ ಮಾಡಬೇಕು ಅಂತಂದರೆ ನಿಮಗೆ ಎರಡು ಆಪ್ಷನ್ ಇರುತ್ತೆ. ಒಂದು mail ಇರುತ್ತೆ, mail ಮುಖಾಂತರ ನೀವು ನೋಡ್ಬೋದು. ಇನ್ನೊಂದು ಪೋಸ್ಟ್ ಇರುತ್ತೆ, ಆಯಿತಾ. ಸೊ ನಿಮ್ಗೆ ಬೇಕು ಅಂತಂದರೆ ಪೋಸ್ಟಲ್ಲಿ ನಿಮ್ಮ ಮನೆಗೆ ಬರುತ್ತೆ. ಸೊ ಅಲ್ಲಿ ನಿಮ್ಗೆ ಎಷ್ಟು ರೆವಿನ್ಯೂ ಬಂದಿದೆ ಯು ಎಸ್ ಎಯಿಂದ, ನಿಮ್ಮ ನಿಮ್ಮಿಂದ ಎಷ್ಟು ಟ್ಯಾಕ್ಸು ಕಟ್ಟಿದ್ದೀರಾ ಅದಕ್ಕೆ ಆ ರೆವಿನ್ಯೂ ತಗೊಳ್ಳೋದಕ್ಕೆ ಅನ್ನೋದೆಲ್ಲ ನೀವು ಲೀಸ್ಟನ್ನು ನೋಡ್ಬೋದು. ಸೊ ನಾವು ಅಲ್ಲೆಲ್ಲ mail ಅಂತ ಕೊಟ್ಟಿದ್ದು, ಆಯಿತಾ. ಯಾರ್ಯಾರು ಪೋಸ್ಟ್ ಅಂತ ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಪೋಸ್ಟ್ ಬರುತ್ತೆ. ಸೊ ಆ ಒಂದು ಮೆಸೇಜ್ ಏನು ಈ ವರ್ಷ ನಾವು ಲಾಸ್ಟ್ ವರ್ಷದಲ್ಲಿ ಏನು ದುಡ್ಡು ಮಾಡಿದ್ದೀವಿ ಯು ಎಸ್ ಎಯಿಂದ, ಆ ಒಂದು ದುಡ್ಡು ಎಷ್ಟು ಬಂದಿದೆ ಅದನ್ನು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು mail ಕಳಿಸಿರುವಂಥದ್ದು. ಸೊ ಅಲ್ಲಿ ನೀವು ನೋಡ್ತು ಅಂತಂದರೆ Google payments your U S withholding tax reporting documents are available ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಒಂದು find your tax reporting documents online ಅಂತ ಅಂದ್ಬಿಟ್ಟು ಹಂಗೆ ನೀವು ಸ್ವೈಪ್ ಮಾಡಿದ್ರೆ ಅಲ್ಲಿ ಕೆಳಗಡೆ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಮ್ಯಾನೇಜ್ ಟ್ಯಾಕ್ಸ್ ಇನ್ಫೋ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೊಂದು ಡಾಕ್ಯುಮೆಂಟ್ ಬರುತ್ತೆ. ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಯು ಎಸ್ ಎಯಿಂದ ಎಷ್ಟು ರೆವಿನ್ಯೂ ಬಂದಿದೆ ಅನ್ನೋದನ್ನ ನೋಡ್ಬೋದು. ಅದಕ್ಕೋಸ್ಕರ ಈ ಒಂದು mail ನ ಮಾಡಿದ್ದಾರೆ. ಈ ಒಂದು mail ಬಂದು ಪ್ರತಿ ವರ್ಷ ಮಾಡ್ತಾ ಇರ್ತಾರೆ ಯೂಟ್ಯೂಬರ್ಸ್ಗಳಿಗೆ, ಆಯಿತಾ. ನಿಮ್ಗೇನಾದ್ರು ಯು ಎಸ್ ಎಯಿಂದ ರೆವಿನ್ಯೂ ಬಂದಿತ್ತು ಅಂತಂದರೆ, ಸೊ ಬಂದಿಲ್ಲ ಅಂದರೂ ಇಷ್ಟು ಸೊನ್ನೆ ರೆವಿನ್ಯೂ ಅಂತನಾದ್ರು I think ಕಳಿಸ್ತಾರೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಇದು ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಇದು ನಿಮಗೆ ಯು ಎಸ್ ಎಯಿಂದ ಎಷ್ಟು ರೆವಿನ್ಯೂ ಬಂದಿದೆ, ಸೊ ಎಷ್ಟು ಟ್ಯಾಕ್ಸ್ ಪೇ ಮಾಡಿದ್ದೀರಾ ಅನ್ನೋದನ್ನು ತಿಳಿಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು mail ಕಳಿಸಿದ್ದಾರೆ ಅಷ್ಟೇ, ಆಯಿತಾ. ಯಾರು ಕೂಡ ಹೆದರ್ಕೋಬೇಡಿ. ಸೊ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬರ್ಸ್ ಇತ್ತು ಅಂತಂದ್ರೆ ಅವ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ mail ಬಂದಿಲ್ಲ ಅಂದರೂ ಏನು ಭಯ ಪಡಬೇಡಿ. ಏನು ಬಂದಿದ್ರು ಓಕೆ, ಬಂದಿಲ್ಲ ಅಂದರೂ ಓಕೆ, ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋ ಮ್ಯಾಟರ್ ಅಂತೂ ಅಲ್ಲ ಇದು. Okay, so thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all guys.